ಕನ್ನಡ ಜನತೆಗೆ Diamond Kannadig ಮಾಡುವ ದೊಡ್ಡ ನಮಸ್ಕಾರಗಳು. ದಿನಾಂಕ ಹನ್ನೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳ ಬೃಹತ್ ಪಾದಯಾತ್ರೆ ಮೂಲಕ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕ್ರೀಡಾಂಗಣದಿಂದ ಅಂಬೇಡ್ಕರ್ ಅವರ ವೃತ್ತದವರೆಗೆ ಪ್ರತಿಭಟನೆ. ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಕೇಂದ್ರಗಳು, ಶಿಕ್ಷಕರು ಹಾಗೂ ಹೋರಾಟಗಾರರು ಸೇರಿಕೊಂಡು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳ ಬೇಡಿಕೆ ಈ ರೀತಿಯಾಗಿವೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕ್ರೀಡಾಂಗಣದಲ್ಲಿ ವಿದ್ಯಾರ್ಥಿಗಳು ಪಿ ಸಿ ಮತ್ತು ಪಿ ಎಸ್ ಐ ಹುದ್ದೆಗಾಗಿ ವಿದ್ಯಾರ್ಥಿಗಳು ರನ್ನಿಂಗ್ ಪ್ರಾಕ್ಟೀಸ್ಗಾಗಿ ಕ್ರೀಡಾಂಗಣದಲ್ಲಿ ಹೋಗಬೇಕಾದರೆ ಅವರ ಕಡೆಯಿಂದ ಪ್ರತಿ ತಿಂಗಳು ಐದುನೂರು ರೂಪಾಯಿ ಪ್ರವೇಶ ಶುಲ್ಕ ಪಡೆಯುತ್ತಾರೆ. ಆದ್ದರಿಂದ ಇದನ್ನು ಕೂಡಲೇ ರದ್ದುಗೊಳಿಸಬೇಕೆಂದು ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮತ್ತು ಎರಡನೇ ಬೇಡಿಕೆ, ಒಳ ಮೀಸಲಾತಿ ಮತ್ತು ಮೀಸಲಾತಿ ಐವತ್ತಾರು ಪ್ರತಿಶತ ಒಳಗೊಂಡ ಎಲ್ಲ ನೇಮಕಾತಿ ಪ್ರಕ್ರಿಯೆ ಕೂಡಲೇ ಆರಂಭಿಸಬೇಕು. ಮತ್ತು ಇನ್ನೂರ ಬೇಡಿಕೆ, police constable S C S T O B C ವಿದ್ಯಾರ್ಥಿಗಳಿಗೆ ಮೂವತ್ತ್ಮೂರು ವರ್ಷ ಮತ್ತು ಇತರೆ ವಿದ್ಯಾರ್ಥಿಗಳಿಗೆ ಮೂವತ್ತು ವರ್ಷ ಖಾಯಂಗೊಳಿಸಬೇಕು. ಐದುನೂರ ನಲವತ್ತೈದು ಪಿ ಎಸ್ ಐ, ನಾಲ್ಕುನೂರ ಎರಡು ಪಿ ಎಸ್ ಐ ಪರೀಕ್ಷೆಗೆ ಅರ್ಹತೆ ಪಡೆದಿದ್ದವರಿಗೆ ಮತ್ತೊಂದು ಅವಕಾಶ ಕೊಡಬೇಕೆಂದು ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ನೇಮಕಾತಿಯನ್ನು ಕೂಡಲೇ ಆರಂಭಿಸಬೇಕು. ವಿದ್ಯಾರ್ಥಿಗಳ ಐದನೇ ಬೇಡಿಕೆ, P P S T R ಮತ್ತು G P S T R, S S T R, ದೈಹಿಕ ಶಿಕ್ಷಕರು, ಪಿ ಯು ಸಿ ಉಪನ್ಯಾಸಕರು, ಸಹಾಯಕ ಪ್ರಾಧ್ಯಾಪಕರ ಕೂಡಲೇ ಬೃಹತ್ ನೇಮಕಾತಿ ಆರಂಭಿಸಬೇಕೆಂದು.
ನಾವು ನೇಮಕಾತಿ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ಸುಮಾರು ಐದಾರು ವರ್ಷದಿಂದ ಹೋರಾಟ ಮಾಡ್ತೀವಿ. ಕಳೆದ ಐದಾರು ವರ್ಷದಿಂದ ಎರಡು ವರ್ಷ ಕೋವಿಡ್ ಅಂತ ಹೇಳಿ, ಒಂದು ವರ್ಷ election year, one and half year one and half year ಈ ಒಳ ಮೀಸಲಾತಿ ಅಂದ್ಬಿಟ್ಟು ಯಾವ ನೇಮಕಾತಿನ ಪ್ರಕ್ರಿಯೆ ಪ್ರಾರಂಭ ಮಾಡಿಲ್ಲ. ನಲವತ್ಮೂರು ಇಲಾಖೆಯಿಂದ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ. ಇಲ್ಲಿವರೆಗೂ ಒಂದೇ ಒಂದು ಇಲಾಖೆಯಿಂದ ಕಾಂಗ್ರೆಸ್ ಸರ್ಕಾರದಲ್ಲಿ ಪ್ರಣಾಳಿಕೆಯಲ್ಲಿ ಹೇಳಿ ಏನ್ ಹೇಳಿದ್ರು ಅಂದ್ರೆ, ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ನಾವು ಒಂದ್ ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದು ಎರಡೂವರೆ ವರ್ಷ ಆದ್ರೂ ಒಂದೇ ಒಂದು ವೇಕ್ ನೋಟಿಫಿಕೇಶನ್ಸ್ ಆಗಿಲ್ಲ. ಆಗಿದ್ರು ಮ್ಯಾಕ್ಸಿಮಮ್ ಐದ್ ಸಾವಿರ ವೇಕೆನ್ಸಿ ಫಿಲ್ ಆಗಿದೆ ಅಷ್ಟೇ. ಐದರಿಂದ ಹತ್ತು ಸಾವಿರ ವೇಕೆನ್ಸಿ ಫಿಲ್ ಆಗಿದೆ. ಎರಡೂವರೆ ವರ್ಷ ಆಯ್ತು. ಮತ್ತೆ ಲಾಸ್ಟ್ ಒಂದೂವರೆ ವರ್ಷದಿಂದ ಒಳ ಮೀಸಲಾತಿ ಅಂದ್ಬಿಟ್ಟು ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ. ನಮಗೇನಂದ್ರೆ ಪ್ರತಿ ಇಲಾಖೆಯಿಂದ ಫಾರ್ ಎಕ್ಸಾಂಪಲ್ ಟೀಚರ್ ವೇಕೆನ್ಸಿ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ, ಒಂದೇ ಒಂದು ನೋಟಿಫಿಕೇಶನ್ಸ್ ಆಗಿಲ್ಲ. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಹುದ್ದೆ ಖಾಲಿ ಇದಾವೆ. ಆರೋಗ್ಯ ಇಲಾಖೆಯಲ್ಲಿ ಮೂವತ್ತೈದು ಸಾವಿರ ಹುದ್ದೆ ಖಾಲಿ ಇದಾವೆ. ಕಂದಾಯ ಇಲಾಖೆಯಲ್ಲಿ ಹನ್ನೊಂದು ಸಾವಿರ ಹುದ್ದೆ ಖಾಲಿ ಇದಾವೆ. ಪ್ರತಿ ಇಲಾಖೆಯಲ್ಲೂ ಇಲಾಖಾವಾರು ಸಾಕಷ್ಟು ಅಂದ್ರೆ ಮೋರ್ ದೆನ್ ಟೆನ್ ತೌಸಂಡ್. ಮತ್ತೆ ಪ್ರ- ಯಾವುದೇ ಸರ್ಕಾರಿ ಕಚೇರಿಗೆ ಹೋದ್ರೆ ಒಬ್ ಇಬ್ರು ಮೂರು ಜನ ಮಾಡೋ ಕೆಲಸ ಒಬ್ರು ಮಾಡ್ತಿದ್ದಾರೆ ಅಂತ ಆ ಪರಿಸ್ಥಿತಿಯಲ್ಲಿ ಇವತ್ತು ಇದೆ. ಮತ್ತೆ ಇಲ್ಲಿ ಧಾರವಾಡದಲ್ಲಿ ಹುಡುಗರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದ್ರೆ, ನಮ್ಮ ಸ್ಟೇಡಿಯಂ ಏನಿದೆ ಇಲ್ಲಿ ಅಂಬೇಡ್ಕರ್ ಸ್ಟೇಡಿಯಂ, ಇದು ಐನೂರು ರೂಪಾಯಿ ಫೀಸ್ ಇದೆ ಅಲ್ಲಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ. ಅದು ಈ ಕೂಡಲೇ ಇದನ್ನ ಶೂನ್ಯ ಶುಲ್- ಶುಲ್ಕ ಮಾಡಬೇಕು ವಿದ್ಯಾರ್ಥಿಗಳಿಗೋಸ್ಕರ. ಅದು ನಮ್ಮ ಡಿಮ್ಯಾಂಡ್ ಇದೆ ಸರ್. ಪ್ಲಸ್ ಏನಪ್ಪಾ ಅಂದ್ರೆ ವಯೋಮಿತಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಪೋಸಿಷನ್ ಲೀಡರ್ ಇರ್ಬೇಕಾದ್ರೆ S C S T O B ಸಿಗೆ thirty three years P C police constable ವಯೋಮಿತಿ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಕಾಯಂ ಮಾಡ್ತೀನಿ ಅಂತ ಹೇಳಿ ಅವ್ರು ಬಂದು ಎರಡೂವರೆ ವರ್ಷ ಆಯ್ತು. ಸಿದ್ದರಾಮಯ್ಯ ಅವ್ರ ಮಾತು ಮಾನ್ಯ ಗೃಹ ಸಚಿವರೇ ಕೇಳ್ತಾ ಇಲ್ಲ ಅಂತಂದ್ರೆ ನಾವು ಎಲ್ಲಿದ್ದೀವಿ, ಏನ್ ಮಾಡ್ತಿದೀವಿ ಅಂತ. ನಿಜವಾಗ್ಲೂ ವಿದ್ಯಾರ್ಥಿಗಳ ಕಷ್ಟ ಎಷ್ಟಿದೆ ಅಂತಂದ್ರೆ ಇಲ್ಲಿ ಒಂದೊಂದು ಊಟಕ್ಕೂ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂದ್ರೆ ವಿದ್ಯಾರ್ಥಿಗಳು. ಸರ್, ನಾವು ಪ್ರತಿ ರಾಜ್ಯದಲ್ಲೂ ಪ್ರತಿ ಜಿಲ್ಲೆ ಅಂದ್ರೆ ಪ್ರತಿ ಜಿಲ್ಲೆಯವರು ನಾವು ಹೋರಾಟ ಮಾಡ್ತಿದ್ವಿ. ಧಾರವಾಡದಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಹೋರಾಟ ಮಾಡಿದೀವಿ. ಇದು ಸರ್ಕಾರ ಏನಾದ್ರೂ ಎಚ್ಚೆತ್ಕೊಂಡಿಲ್ಲ ಅಂತಂದ್ರೆ ಪ್ರತಿ ಜಿಲ್ಲೆಯಲ್ಲೂ ನಾವು ಹೇಳ್ತೀನಿ ಕೇಳಿ, ಎಲ್ಲಾ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಿ ನಮ್ಮ ಬೇಡಿಕೆ ಏನಂದ್ರೆ ನ್ಯಾಯಯುತವಾಗಿದೆ, ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ. ಮತ್ತೆ ಪ್ರತಿ ಒಂದು ಏನು ನೋಟಿಫಿಕೇಶನ್ಸ್ ಮಾಡ್ತಾರೆ, ಪ್ರತಿ ಒಂದು ನೋಟಿಫಿಕೇಶನ್ಸ್ ಭ್ರಷ್ಟಾಚಾರ ಮುಕ್ತ ಮುಕ್ತ ನೇಮಕಾತಿ ಆಗ್ಬೇಕು, ಭ್ರಷ್ಟಾಚಾರ ಮುಕ್ತ ನೇಮಕಾತಿ ಆಗ್ಬೇಕು. ಸರ್, ಇನ್ನೊಂದು ವಿಚಾರ ಏನಂದ್ರೆ ರಿಸರ್ವೇಶನ್. ರಿಸರ್ವೇಶನ್ ಏನು ಫಿಫ್ಟಿ ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ರಿಸರ್ವೇಶನ್ ಅದು ಇವಾಗ ಕೋರ್ಟಲ್ಲಿ ಹೆಲ್ಡ್ ಅಪ್ ಆಗಿದೆ. ಕನ್ನಡ ಟ್ರಾನ್ಸ್ಲೇಷನ್ ಆದ್ರೂ ಇಲ್ಲಿವರೆಗೂ ಸರ್ಕಾರ ಮತ್ತೆ ಕೆ ಪಿ ಎಸ್ ಸಿ ಏನೂ ಕ್ರಮ ತಗೊಂಡಿಲ್ಲ. ಕೆ ಎಸ್ ಎಕ್ಸಾಮ್ಸ್ ರೀನೋಟಿಫಿಕೇಶನ್ಸ್ ಆಗ್ಬೇಕು. ಇದ್ರ ಜೊತೆ ಸರ್ ಫಿಫ್ಟಿಯಿಂದ ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಹೈಕೋರ್ಟ್ ಅಲ್ಲಿ ಏನ್ ಹೆಲ್ಡ್ ಅಪ್ ಆಗಿದೆ ಅದು ಈ ಕೂಡಲೇ ಕ್ಲಿಯರ್ ಆಗಬೇಕು ಸರ್. ಮತ್ತೆ ಇನ್ನೊಂದು ಕೊನೆಯದಾಗಿ ತ್ರೀ ಎ ಮತ್ತೆ ತ್ರೀ ಬಿ ಅಭ್ಯರ್ಥಿಗಳಿಗೆ ರೋಸ್ಟರ್ ಅಲ್ಲಿ ತುಂಬಾ ಅನ್ಯಾಯ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಆ ರೋಸ್ಟರ್ ಅನ್ಯಾಯದಿಂದ ತ್ರೀ ಎ ತ್ರೀ ಬಿ ಅಭ್ಯರ್ಥಿಗಳಿಗೆ ಈ ಕೂಡಲೇ ಸರ್ಕಾರ ಎಚ್ಚೆತ್ಕೊಂಡು ರೋಸ್ಟರ್ ಏನಿದೆ ರೋಸ್ಟರ್ ಬಿಂದುನ ಸರಿಪಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ. ಇಲ್ಲ ಅಂತಂದ್ರೆ ಈ ಹೋರಾಟ ಯಾವುದೇ ಕಾರಣಕ್ಕೂ ರಾಜ್ಯಾದ್ಯಂತ ಅರಳೋಕ್ ಮುಂಚೆ ನಮ್ಮ ವಿದ್ಯಾರ್ಥಿಗಳೆಲ್ಲ ಒಗ್ಗಟ್ಟಾಗಿದ್ದೀವಿ. ಸರ್ಕಾರ ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ರೈತರ ಪರವಾಗಿ ಏನಾದ್ರೂ ಎದುರಾಕೊಂಡ್ರೆ ಎನಿ ಟೈಮ್ ಬೇಕಾದ್ರೆ ಯಾವ ಮೂಮೆಂಟ್ ಅಲ್ಲಿ ಬೇಕಾದ್ರೂ ಸರ್ಕಾರದ ವಿರುದ್ಧ ವಿದ್ಯಾರ್ಥಿಗಳು ದಂಗೆ ಹೇಳ್ತಾರೆ. ನನ್ನ ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ ಸರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯಾಧ್ಯಕ್ಷ ಸರ್.
ಒಂದು ಏನು ಸ್ಟೇಡಿಯಂ ಇದೆ, ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಹೋಗ್ಬೇಕಾದ್ರೆ ಒಬ್ಬ ವಿದ್ಯಾರ್ಥಿಗೆ ಒಂದು ತಿಂಗಳಿಗೆ ಐದು ನೂರು ರೂಪಾಯಿಯನ್ನ ಶುಲ್ಕವನ್ನ ಮಾಡಿದ್ದಾರೆ. ಆ ಶುಲ್ಕವನ್ನ ಸೊನ್ನೆ ಶುಲ್ಕವನ್ನಾಗಿ ಘೋಷಣೆ ಮಾಡಬೇಕು ಕೂಡಲೇ. ಈ ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಈ ಜಿಲ್ಲಾ ಆಡಳಿತ ಆಗಿರ್ಬೋದು, ಇದನ್ನ ಎಚ್ಚೆತ್ತುಕೊಂಡು ಇದಕ್ಕೆ ಒಂದು ಪರಿಹಾರನ ತಂದು ಕೊಡಬೇಕಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಯಮನಪ್ಪ ಗುಂಜಾಳ್, ಸಾಮಾಜಿಕ ಹೋರಾಟಗಾರ.
ಜಿ ಎಂ ಅವ್ರಿಗೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಜಿ ಎಂ ಅವ್ರಿಗೆ ಮೂವತ್ತು, S C S T O B C ಅವ್ರಿಗೆ ಮೂವತ್ಮೂರು ಒಂದು ಅವಕಾಶ ಕೊಡ್ಲೇಬೇಕು. ನೀವೇ ಹೇಳಿದ ಲೆಟರ್ ವಿರೋಧ ಪಕ್ಷ ನಾಯಕರು ಇದ್ದಾಗ ಸಿದ್ದರಾಮಯ್ಯ ಭರತ್ ಲೆಟರ್ ಜಿ ಎಂ ಅವ್ರಿಗೆ ತರ್ಟಿ ಮಾಡ್ತೀನಿ, S C S T O B C ಅವ್ರಿಗೆ ಮೂವತ್ತ್ ಮೂರು ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲಿದೆ ಸಿದ್ದರಾಮಯ್ಯ ಸರ್ ಅವರೇ? ಗೃಹ ಸಚಿವರು ಹೇಳಿದ್ರು, ಏನಂತ ಹೇಳಿದ್ರು? ಬೇರೆ ಸ್ಟೇಟ್ ಇದ್ರೆ ನಾನು ವಯೋಮಿತಿನ ಪರ್ಮನೆಂಟ್ ಮಾಡಿ ಕೊಡ್ತೀನಿ ಅಂತಂದ ಹೇಳಿ ಇವತ್ತು.
ಮಾತಾಡ್ಬೇಕಾದ್ರೆ ನನ್ನ ಕಣ್ಣ ನೀರು ಬಂತು. ನಾನು ವಿದ್ಯಾರ್ಥಿ ಮುಂದೆ ಬಿಟ್ಟು ಆಟ ಆಡಕತ್ತಿದ್ದಾರೆ. ನಾನು ಅವನಿಗೆ ಒಂದ್ ಮಾತು ಹೇಳಿದೆ, ಇಲ್ಲ ತಡಿಬೇಡ್ರಿ, ಜ್ವಾಲಾಮುಖಿ ಹೇಳ್ತಾ ಇದೆ, ತನ್ ತಾನೇ ಹೋಗ್ಲಿ ಬಿಡಿ.
ಜೈ ಭೀಮ್, ಜೈ ಭೀಮ್. ನ್ಯಾಯ ಬೇಕೆಂದೆನಿಸಿದವರಿಗೆ ಅನ್ಯಾಯವೆಸಗುವ ಬಂಡರ ಕೆಬ್ಬೆದೆಯ ಕೀಲು ಮುರಿದರೆ ಸಿಕ್ಕಿದ್ದೇ ನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನು ಸ್ಮರಣೆ ಮಾಡಿಕೊಂಡು ಪಂಚ ನದಿಗಳ ಜಿಲ್ಲೆ ಎಂದೇ ಖ್ಯಾತಿಯಾಗಿರುವಂತಹ ವಿಜಯಪುರದಲ್ಲಿ ನೀವಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ ನಮಗೆ ಮತದಾನದ ಹಕ್ಕಿದೆ. ಆ ಮತದಾನದ ಹಕ್ಕಿನ ಮೂಲಕ ನಾವು ನಿಮ್ಮನ್ನು ಕೆಳಗಿಳಿಸ್ತೀವಿ. ನಮ್ಮ ಶಕ್ತಿ ಇವತ್ತಿಂದ ನಿಮ್ಗೆ ಅರ್ಥ ಆಗ್ತದೆ ನಾವೇನು ಅಂತ. ಪ್ರತಿ ಹಳ್ಳಿ ಹಳ್ಳಿಗೆ ನಮ್ಮ ವಿದ್ಯಾರ್ಥಿಗಳು ಬರ್ತೀವಿ. ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ, ಜನಜಾಗೃತಿ ಮೂಡಿಸ್ತೀವಿ. ನಾವು ಹೆಂಗೂ ಸತ್ತಿದ್ದೇವೆ, ಐದು ವರ್ಷ ಆಯ್ತು ಸತ್ ನಾವು ಆಲ್ರೆಡಿ. ಇನ್ನು ಮತ್ತೆ ನಾವು ಸಾಯಲಕ್ಕೆ ರೆಡಿ ಆಗಿದ್ದೇವೆ. ಇನ್ನೊಂದು ನೇಪಾಳ ಕ್ರಾಂತಿ ಆಗಬಾರದು ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಜೀಟು ಏನು ಕ್ರಾಂತಿ ಆಯ್ತಲ್ಲ, ಆ ತರ ಕ್ರಾಂತಿ ಆಗ್ತದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ವಿದ್ಯಾರ್ಥಿಗಳ ಪರವಾಗಿ ಕಾಲ್ಫಾರ್ ಮಾಡಬೇಕು. ಇಲ್ಲದಿದ್ದರೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೇನೆ, ಇವತ್ತು ನಮ್ಮ ಬಿಜಾಪುರ ಜಿಲ್ಲಾಡಳಿತ ನಮ್ಗೆ ಸಪೋರ್ಟ್ ಕೊಟ್ಟಿದೆ, ಪೊಲೀಸ್ ಇಲಾಖೆ ನಮ್ಗೆ ಸಪೋರ್ಟ್ ಕೊಟ್ಟಿದೆ. ಪೊಲೀಸ್ ಇಲಾಖೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕೆ ಅವ್ರಿಗೆ ಗೊತ್ತು ವಿದ್ಯಾರ್ಥಿಗಳು ಏನು ಅಂತೇಳಿ. ಬಹುಸಂಖ್ಯಾತ ಪೊಲೀಸ್ ವಿದ್ಯಾರ್ಥಿಗಳು ನನ್ನ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದ ಯಾವುದೇ ಸ್ಟೇಷನ್ ಹೋದ್ರೆ ಒಂದು ಐದು ವಿದ್ಯಾರ್ಥಿಗಳು ನನ್ನ ಪೊಲೀಸ್ ವಿದ್ಯಾರ್ಥಿಗಳು ಅದರ ಸ್ನೇಹಿತರೆ. ಇವತ್ತು ನನ್ನ ನನ್ನ ಉದ್ದೇಶ ಏನು ಅಂತಂದ್ರೆ, ನನ್ನ ವಿದ್ಯಾರ್ಥಿಗಳಿಗೆ, ಇಡೀ ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ನಲವತ್ಮೂರು ಇಲಾಖೆಗಳಲ್ಲಿ ಎರಡು ಲಕ್ಷದ ಎಂಬತ್ತು ಸಾವಿರ ಪೋಸ್ಟ್ ಕಾಲ್ಫರ್ ಮಾಡಬೇಕು. ಎರಡ್ ಸಾವಿರದ ಹದಿನೈದರಲ್ಲಿ ಕರೆದಂತ ಹೈಸ್ಕೂಲ್ ಹುದ್ದೆ ಇವತ್ತಿಗೂ ಕಾಲ್ಫರ್ ಮಾಡಿಲ್ಲ.
ಮಾಡಿ ಅಂತ ಹೇಳಿ, ಹೌದಾ ಇಲ್ವಾ? ಆದ್ರೆ ಒಂದೂವರೆ ವರ್ಷದಿಂದ ನೆಪ ಹೇಳ್ಕೊಂಡು ಬರ್ತಾನೆ ಹೋದ್ರು. ನಾವು ಆಗಸ್ಟ್ ಹನ್ನೊಂದನೇ ತಾರೀಕು ನೇಮಕಾತಿ ತಿಥಿ ಆಗಿದೆ ಅಂತ ಹೇಳಿ ಹೋರಾಟ ಮಾಡಿದ್ವಿ ಫ್ರೀಡಂ ಪಾರ್ಕ್ ಅಲ್ಲಿ, ತಿಥಿ ಆಗಿದೆ ಅಂತ ಹೇಳ್ಬಿಟ್ಟು. ಆದ್ರೂ ಅದು ಒಂದ್ ತಿಂಗಳಾದ್ಮೇಲೆ ಒಂದ್ ತಿಂಗಳಾದ್ರೂ ಒಂದ್ ತಿಂಗಳಾದ್ರೆ ಒಳ ಮೀಸಲಾತಿ ರಿಪೋರ್ಟ್.
ವಿದ್ಯಾರ್ಥಿಗಳು ಶ್ರಮ ಶ್ರದ್ಧೆಯಿಂದ ಓದಿಕೊಂಡು ಸರ್ಕಾರ ಹುದ್ದೆಯನ್ನು ಪಡೆಯಲೇಬೇಕೆಂದು ಆತ್ಮವಿಶ್ವಾಸದಿಂದ ಸ್ಪರ್ಧಾತ್ಮಕ ತಯಾರಿ ನಡೆಸುತ್ತಾರೆ ಮತ್ತು ಸಮಯ ವ್ಯರ್ಥ ಮಾಡದೆ ಹಗಲಿರುಳು ಎನ್ನದೆ ತಯಾರು ನಡೆಸಿ, ಆದರೆ ಸರ್ಕಾರದಿಂದ ನೇಮಕಾತಿ ವಿಳಂಬವಾದಾಗ ಅವರಿಗೆ ತುಂಬಾನೇ ಕಷ್ಟವಾಗುವುದು. ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಿ ಸೋತ ವಿದ್ಯಾರ್ಥಿಗಳಿಗೆ ಮತ್ತೆ ಹೊಸ ನೇಮಕಾತಿ ಮಾಡಿದರೆ ಮತ್ತೆ ಅವರು ಉತ್ಸಾಹ, ಆಸೆ, ಸಾಧನೆ ಮಾಡಬೇಕೆಂಬ ಉತ್ಸಾಹವಾಗುತ್ತದೆ. ಆದ್ದರಿಂದ ಸರ್ಕಾರವು ಹೆಚ್ಚು ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆ ಮಾಡಬೇಕೆಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು.